Hello dears, welcome to my channel. ನಾನು ಜ್ಯೋತಿ, Bombenaadina hudugi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಸೊ ನಾನು ಇಲ್ಲಿ ಸೂಪರು. ಹಾಗೆಯೇ ಇವತ್ತೊಂದೊಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ತಂದಿದ್ದೀನಿ. ಹಾಗೆ ಡಾಬಾ ಸ್ಟೈಲು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ, ಈಗಿನ ಜನ್ರೇಷನ್ನವ್ರಿಗೆ ತುಂಬಾ ಇಷ್ಟವಾಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಏನದು ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದಲ್ವಾ? ಸೊ French fry ಎಲ್ಲರಿಗೂ, ಮಕ್ಕಳಿಂದ ದೊಡ್ಡೋರಿಗೆ ಎಲ್ಲರಿಗೂ ಇಷ್ಟಪಡುವಂಥ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಹೊರ್ಗಡೆ ಹೋಯ್ತು ಅಂತ ಅಂದರೆ ತುಂಬ ಕಾಸ್ಟ್ಲಿಯಾಗಿ ಒಂದು ಒಂದು ಪ್ಲೇಟ್ಗೆ one sixty one forty rupees ಕೊಡಬೇಕಾಗುತ್ತೆ. ಸೊ ಅದನ್ನು ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಸುಮ್ ಸುಲಭ ರೀತಿಯಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಸೊ ನೋಡ್ತಿರ್ಬೋದು, ಮೇಲ್ಗಡೆ ಸಿಪ್ಪೆ ಎಲ್ಲನೂ ತೆಗ್ ತೆಗೆದ್ಬಿಟ್ಟಿದ್ದೀವಿ. ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡಿಟ್ಕೊ ಕಟ್ ಮಾಡ್ಕೊಬೇಕು ಸ್ನೇಹಿತರೆ. ಈಗ ನೋಡ್ತಿರ್ಬೋದಲ್ವ ಯಾವ ರೀತಿ ಕಟ್ ಮಾಡ್ತಿದ್ವಿ ಅಂತ. ಸೊ ಇದನ್ನು ಇನ್ನೂ ಸ್ವಲ್ಪ ನಮಗೆ ಅದೇ ಥರ ಶೇಪ್ ಬೇಕು ಅಂದ್ರೂ ಸಹ ಕಟ್ ಮಾಡ್ಕೋಬೋದು, ಸ್ವಲ್ಪ ಇನ್ನೂ ದಪ್ಪ ದಪ್ಪಾಗಿ ಬೇಕು ಅಂದ್ರೂ ಸಹ ಕಟ್ ಮಾಡ್ಬೋದು ಸ್ನೇಹಿತರೆ. ಸೊ ಹೊರ್ಗಡೆ ಯಾವ್ಯಾವ ಎಣ್ಣೆ ಹಾಕ್ತಾರೋ ಏನೋ, ನಮಗೆ ಇಲ್ಲಿ ಹೊರ್ಗಡೆ ಎಲ್ಲ ಟೈಮಲ್ಲೂ ಹೊರ್ಗಡೆ ಹೋಗೋಕ್ಕಾಗಲ್ಲ. ಸೊ ಮನೆಯಲ್ಲೇ ಆಲೂಗೆಡ್ಡೆ ಇತ್ತು ಅಂತಂದರೆ ಎಷ್ಟು ಬೇಗನೆ ಮಾಡ್ಕೊಬೋದಲ್ವ ಸ್ನೇಹಿತರೆ. ಮನೆ ಮನೆ ಮಂದಿ ಎಲ್ಲರೂ ತಿನ್ಬೋದು, ಹೊರ್ಗಡೆ ಹೋಗೋ ಅವಶ್ಯಕತೆಯೇ ಇರಲ್ಲ ಅಲ್ವಾ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸ್ಲೈಸ್ಗಳನ್ನ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅಂತ. ಸೊ ಇದೇ ರೀತಿ ನೀವು ಸಹ ಸ್ಲೈಸ್ ಸ್ಲೈಸ್ ರೀತಿಯಲ್ಲಿ ಮಾಡ್ಕೊಂಬಿಟ್ಟು ಉದ್ದುದ್ದ ಸ್ಲೈಸ್ ರೀತಿಯಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ನೀರಲ್ಲಿ ನೀಟಾಗಿ ತೊಳ್ಕೊಬೇಕು ಸ್ನೇಹಿತರೆ. ನೀರು ಕಟ್ ಮಾಡಿ ಕಟ್ ಮಾಡಿ ನೀರು ಒಳಗಡೆನೆ ಹಾಕ್ಕೊಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಬ್ಲ್ಯಾಕಿಶ್ ಆಗಿಬಿಡುತ್ತೆ. ಹಾಗೆಯೇ ತೊಳೆದಿಟ್ಕೊಂಡ ನಂತರ ಒಂದು ಬೌಲ್ಗೆ ನೀರು ಹಾಕ್ಕೊಂಡು, ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದು ನೀರು ಕುದ್ದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕೊಂಡ ನಂತರ ನಾವು ಇದು ನೀಟಾಗಿ ತೊಳೆದಿಟ್ಕೊಂಡು ಹಾಕಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಸ್ನೇಹಿತರೆ. ಸೊ ಇದು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡ್ತಿರ್ಬೋದು ಕುದಿ ಬರ್ತಿದೆ. ಒಂದು ಎರಡರಿಂದ ಮೂರು ಸೆಕೆ ಮೂರು ನಿಮಿಷ ಬೆಂದರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡು ಗೊತ್ತಿರ್ಬೋದು ನಿಮಗೇ ಆಲೂಗಡ್ಡೆ ಎಷ್ಟು ಬೇಗ ಬೇಯುತ್ತೆ ಅಂತ. ಸೊ ಬೆಂದ ನಂತರ ಅದನ್ನು ಒಂದು ಜಾಲರಿನಲ್ಲಿ ಸೋಸ್ಕೊಂಡು ನೀರೆಲ್ಲನೂ ಡಿವೈಡ್ ಮಾಡಿಕೊಂಡು ಅದನ್ನು ಒಂದು ಕಾಟನ್ ಬಟ್ಟೆಗೆ ಈ ಥರ ಹಾರ ಹಾಕ್ಕೊಂಡು ಹಾರಾಕಬೇಕು ಸ್ನೇಹಿತರೆ. ನೀರೆಲ್ಲ ಹಿಡ್ಕೊಬೇಕಲ್ವ, ಸೊ ನೀರಿತ್ತು ಅಂತಂದರೆ ಚಿಟಪಟ ಅನ್ನೋ ಸಾಧ್ಯತೆ ಇರುತ್ತೆ. ಸೊ ಒಂದು ಬಾಣಲಿನಲ್ಲಿ ಕಾಯಕ್ಕೆ ಎಣ್ಣೆ ಇಟ್ಕೊಳ್ಳೋಣ. ಅದಾದ ನಂತರ ನಾವು ಕಟ್ ಮಾಡಿ ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಹಾಕ್ಕೊಳ್ಳೋಣ. ಹಾಕೊಂಡ ನಂತರ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತ. ಸೊ ಹಾಗೆಯೇ ಈ ಥರ ಬಬಲ್ಸ್ ಬರ್ತಿದೆ ಅಂತ ಅಂದರೆ ನಮಗೆ ಬೇಯ್ತಿದೆ, ಚೆನ್ನಾಗಿ ಇನ್ನೂ ಬೇಯಬೇಕು ಅಂತ ಅರ್ಥ ಸ್ನೇಹಿತರೆ. ಅಂತ ಅಂದರೆ ತುಂಬಾ ಟೈಮ್ ಹಿಡಿಯೋಲ್ಲ ಸ್ನೇಹಿತರೆ, ಯಾಕೆಂದರೆ ಆಲ್ರೆಡಿ ನಾವು ಬೇಯಿಸ್ಕೊಂಡಿದ್ದೀವಿ, ಯಾಕೆಂದರೆ ನೀರಿನಲ್ಲಿ ಬೇಯಿಸ್ಕೊಂಡಿದ್ದೀವಿ, ಅದಕ್ಕೆ ಸ್ವಲ್ಪ ಉಪ್ಪು ಇಟ್ಕೊಳ್ಳೋ ರೀತಿಯಲ್ಲಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀವಿ. ಸೊ ಇದು ತುಂಬ ಹೊತ್ತೇನು ಬೇಕಾಗಿರಲ್ಲ ಬೇಯೋಕ್ಕೆ. ಇಷ್ಟು ಗೋಲ್ಡನ್ ಬ್ರೌನ್ ಗೋಲ್ಡನ್ ಕಲರ್ ಬಂತು ಅಂದ್ರೆ ಬಂತು ಅಂತ ಅಂದರೆ ಸಾಕಾಗುತ್ತೆ. ಸೊ ಇವಾಗ ಎತ್ಕೊಂಡು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಷ್ಟಿತ್ತು ಅಂತಂದರೆ ಸಾಕಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಮಗೆ ಚಟಪಟ ಅನ್ನೋ ರೀತಿನಲ್ಲೂ ಮಾಡ್ಕೋಬೋದು. ಅಂದರೆ ಈ ಚಾಟ್ ಮಸಾಲ ಅಥವಾ ಸಾಲ್ಟು, ಹಾಗೆಯೇ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತ ಅಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಜಸ್ಟ್ ಸಾಲ್ಟಿಯಾಗಿ ಬೇಕು ಅಂತಂದರೆ ಜಸ್ಟ್ ಸಾಲ್ಟನ್ನ ಸ್ಪ್ರಿಂಕಲ್ ಮಾಡ್ಕೊಂಡು ಹಾಕ್ಕೊಂಡ್ರೂ ಸಾಕಾಗುತ್ತೆ ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ French fry ಅಂತ. ಸೊ ಇದಕ್ಕೆ ನಮ್ಗೆ ಬೇಕು ಅಂತ ಅಂದರೆ ಹೀಗೆ ಹೇಳಿದ್ನಲ್ವ, ಖಾರ ಖಾರನೂ ಹಾಕ್ಕೋಬೋದು. ಖಾರ ಬೇಕು ಅಂತ ಅಂದರೆ ಖಾರ ಹಾಕ್ಕೋಬೋದು, ಅಥವಾ ಸಾಲ್ಟ್ ಬೇಕು ಅಂತಂದರೆ ಸಾಲ್ಟ್ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇದಕ್ಕೆ ಕಾ ಸ್ವಲ್ಪ ಸಾಲ್ಟು ಹಾಗೆಯೇ ರುಚಿಗೆ ರುಚಿಗೆ ತಕ್ಕಷ್ಟು ಸಾಲ್ಟು ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಸೊ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಒಳ್ಳೊಳ್ಳೆ ರೆಸಿಪೀಸ್ ಬೇಕು ಅಂತ ಅಂದರೆ ಖಂಡಿತ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ನಿಮ್ಮ ನಿಮ್ಮೊಟ್ಟಿಗೆ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಒಳ್ಳೆ ಯಾವ ರೆಸಿಪೀಸ್ ಬೇಕು ಖಂಡಿತ ಸ್ವಲ್ಪ ನಿಧಾನ ಆದ್ರೂ ಖಂಡಿತ ಆ ರೆಸಿಪೀಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ತಿಂತಿತ್ತು ಅಂತಂದರೆ ಇನ್ಯಾಕೆ ಹೊರಗಡೆ ಹೋಗಬೇಕಲ್ವ ಸ್ನೇಹಿತರೆ, ತಿನ್ ಹೊರಗಡೆ ಹೋಗಿ ತಿನ್ನೋಕ್ಕೆ. ಸೊ ಹೀಗೇ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಕ್ರಿಸ್ಪಿಯಾಗಿರುತ್ತೆ. ಸೊ ಡಾಬಾಗಳಲ್ಲಿ ಅಥವಾ ಹೊರಗಡೆ ಮಾಲ್ಗಳಲ್ಲಿ ತಿನ್ನುವಂಥ ಟೇಸ್ಟನ್ನೇ ಕೊಡುತ್ತೆ ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕು ಶೇರು ಕಮೆಂಟು ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಸಿಗ್ತೀನಿ. Thank you for watching.